ಎಸ್, ನನ್ನ ಜೊತೆ ನಿರ್ ನಿರ್ಮಾಪಕ ಕೆ ಮಂಜು ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇಂಡಸ್ಟ್ರಿಗೆ ದೊಡ್ಡ ಲಾಸು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇನ್ನು ಮುಂದೆ ಹೊರಗೆ ಬರೋದು ಅಷ್ಟು ಈಸಿ ಇಲ್ಲ, ಹೀಗೆಲ್ಲ ಚರ್ಚೆಗಳು ನಡೀತಾ ಇದೆ. ನಿಮ್ ನೀವು ಅವರ ಆಪ್ತರು, ತುಂಬ ಪ್ರೀತಿಸುವಂಥ ವ್ಯಕ್ತಿ ನೀವು ದರ್ಶನ್ ಅವರು ಅಂತ ಬಂದಾಗ ಈ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ನೆನೆದು ಏನು ಹೇಳಕ್ ಇಷ್ಟಪಡ್ತೀರಿ?
ದರ್ಶನ್ ಅವರು ನನಗೆ ಆಪ್ತರಲ್ಲ, ಒಳ್ಳೆ ಕ ನಟ, ನನಗೆ ಒಳ್ಳೆ ಸ್ನೇಹಿತ. ನಾನು ಒಂದು ಸಿನಿಮಾ ಮಾಡಿದ ಒಬ್ಬ ನಿರ್ಮಾಪಕ ಅಷ್ಟೇ. ಚಿತ್ರರಂಗದಲ್ಲಿ ಯಾವುದೇ ಕಲಾವಿದ ಈ ಥರ ಇದ್ದರೆ ನಾನು ಸಪೋರ್ಟ್ ಮಾಡ್ತೀನಿ, ಎರಡನೇ ಮಾತಿಲ್ಲ, ಒಳ್ಳೇದಾಗಲಿ ಅಂತೀನಿ. ಆದರೆ ಕಾನೂನೆಲ್ಲ ಪ್ರತಿಯೊಬ್ಬರು ಗೌರವಿಸ್ಬೇಕು. ನಿನ್ನೆ ನ್ಯಾಯಾಲಯ ಸುಪ್ರೀಂ ಕೋರ್ಟಲ್ಲಿ ಏನು ಆರ್ಡರ್ ಮಾಡಿದ್ರು ತಕ್ಷಣ ಅವರು ಯಾವುದೋ ದೇವಸ್ಥಾನದಲ್ಲಿ ಇದ್ದರು, ಹೇಳಿದ ತಕ್ಷಣ ಸೀದಾ ಬಂದು ಅವರೇ ಶರಣರಾದರು. ಕ ಕಾನೂನನ್ನ ಗೌರವಿಸಿದರೆ ನಿಜವಾಗ್ಲೂ ಅದಕ್ಕೆ ಫಸ್ಟು thanks ಹೇಳ್ತೀನಿ. ಕಾನೂನು ಪ್ರತಿಯೊಬ್ಬರು ಗೌರವಿಸ್ಬೇಕು. ಯಾಕೆಂದರೆ ಕಾನೂನು ಇವತ್ತೇನಾಗಿದೆ, ಎಲ್ಲರೂ ಹೇಳ್ತಾರೆ ದರ್ಶನ್ ಬರ ಬರ್ತಾನೆ, ಬರಲ್ಲ ಅಂತ ಯಾಕೆ ನಾವು ತಿಳ್ಕೊಬೇಕು? ಕಾನೂನು ಇವತ್ತು ಅವ್ರಿಗೆ ಬೇಲ್ ಕ್ಯಾನ್ಸಲ್ ಮಾಡಿದೆ, ಯಾವುದೋ ಗ್ರೌಂಡಲ್ಲಿ ಕೊಟ್ಟಿದ್ದಾರೆ, ಮುಂದಕ್ಕೆ ನಿಜ ನಿಜವಾದ. ಆಮೇಲೆ ಎಲ್ಲ ಏನಂತಾರೆ, ದರ್ಶನ್ ಹುಷಾರಿಲ್ಲ, ಅವ್ನಿಗೆ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ಪಾಪ, ಅವನು ಒಬ್ಬ ಹೀರೋ ಅದನ್ನು ಸಾರ್ವಜನಿಕ
ಅಂದ್ರೆ ಮೀಡಿಯಾಗಳು ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಕೈ ಬೆನ್ನಿಗೆ ಹೋಗುತ್ತೆ, ಬೇರೆ ಟೈಮಲ್ಲಿ ಈಗ ನಾವು ಏರ್ಪೋರ್ಟಲ್ಲಿ ಆಗಿರ್ಬೋದು ಅಥವಾ ಶೂಟಿಂಗ್ ಸೆಟ್ಟದು ವಿಜುವಲ್ಗಳೆಲ್ಲ ವೈರಲ್ ಆಗಿದೆ, ಅದೆಲ್ಲೂ ಕೂಡ ಕೈ ಬೆನ್ನಿಗೆ ಹೋಗ್ಲಿಲ್ವಲ್ಲ ಅನ್ನೋ ಥರ ಚರ್ಚೆ ಆಗುತ್ತೆ.
ಎಕ್ಸ್ಕ್ಯೂಸ್ ಮೀ, ಒಬ್ಬ ನಟನ ನಾವು ಯಾವ ರೀತಿ ಅವ್ನ ಏಂತಕ್ಕೆ ಇಷ್ಟ ಬೀಳ್ತೀರಾ? ದರ್ಶನ್ ಅಂದರೆ ಮಾಸು ಆ ಥರ ತಾನೆ, ಅದಕ್ಕೋಸ್ಕರ ಅವನ್ನೆಲ್ಲರೂ ಬಂದು ಹಿಂಗೆ ನೋಡ್ಕೊಂಬರೋಕ್ಕಾಗುತ್ತಾ? ಕ್ಯಾಮ್ರಾ ಮತ್ತು ಸಾರ್ವಜನಿಕ ಜೀವನದಲ್ಲಿ ಅವನು ಯಾವಾಗಲೂ ಹೀರೋನೇ. ಕ್ಯಾಮ್ರಾ ಮತ್ತು ಆ್ಯಕ್ಟಿಂಗು ಇನ್ನು ಹೊರಗಡೆ ಬಂದಾಗ, ದೇವಸ್ಥಾನ ಬಂದಾಗ ನೋಡಿದಾಗ ಅವನು ಬೆನ್ನು ತೋರ್ಸೋಕ್ಕಾಗ ತೋರಿಸ್ಬಾರ್ದು, ಅವ್ನು ವೀಕ್ ಆಗ್ಬಿಡ್ತೀವಿ, ಗತ್ತಾಗಿರಬೇಕು. ಒಳಗಡೆ ಅವ್ನು ನೋವು ಎಷ್ಟಿದೆ, ನೀವು ಯಾವಾಗ ಇಪ್ಪತ್ನಾಲ್ಕು ಗಂಟೆ ನೋಡಿದೀವಿ ಅವನ್ನ? ನೋಡಿದ್ರೆ ಇಲ್ಲ. ನೋಡಿ, ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಆಚೆ ಬಂದ ಹೆಂಗೆ ಬರ್ತಾನೆ ಬಂದು ಅದನ್ನು ಮಾಧ್ಯಮದವ್ರು ಹಾಕಿದ ತಕ್ಷಣ ಅವನು ವಿಲನ್ ಅಲ್ಲ, ಕ್ಯಾರೆಕ್ಟ್ರು. ಆಚೆ ಬಂದಾಗ ನಾವು ನೀಟಾಗಿ ನಡಿಬೇಕು. ಅದರಿಂದ ಅವ್ನು ನೋವಿದೆ, ಅವ್ನು ಫಿಸಿಕಲಿ ಆಪ್ರೇಷನ್ ಮಾಡಿದ್ರೆ ಡೇಂಜರ್ ಆಗುತ್ತೆ, ಆಪ್ರೇಷನ್ ಆಗೋದು ಹೆಚ್ಚು ಕಮ್ಮಿ ಆಗುತ್ತೆ, ಆಪ್ರೇಷನ್ ಸಕ್ಸಸ್ ತುಂಬ ಕಷ್ಟ ಆಗುತ್ತೆ. ಆಯುರ್ವೇದ ತಗೋಬೇಕು, ಆ ಥರ ಇದೆ. ಅವ್ರು ಟ್ರೀಟ್ಮೆಂಟ್ ತೊಗೋತಾರೆ, ತೊಗೊಳ್ತಿದ್ರು. ಪಿಕ್ಚರ್ ಶೂಟಿಂಗ್ ಹೋದ ತಕ್ಷಣ ನಿಮ್ಮ ಅವ್ರು ರೆಸ್ಟ್ ಮಾಡ್ತಿದ್ರು. ಅವರು ನಾಲ್ಕೈದು ಸಿನಿಮಾ ಕಮಿಟೆಡ್ ಇತ್ತು ಓಲ್ಡು, ಅದು ಮುಗಿಸ್ಬಿಟ್ಟು ಇದು ಮಾಡಬೇಕಾಯ್ತು. ಆ ರೀತಿ ಇದಾಗಿದೆ. ಈಗ ನ್ಯಾಯಾಲಯ ತೀರ್ಮಾನ ಕ್ಯಾನ್ಸಲ್, ಬೇಲ್ ಕ್ಯಾನ್ಸಲ್ ಮಾಡಿದೆ, ಅದಕ್ಕೆ ಅವರು ಭಾಗಿಯಾಗಿದ್ದಾರೆ, ಹೋಗಿದ್ದಾರೆ. ಮುಂದಕ್ಕೆ ನ್ಯಾಯಾಲಯ ನ್ಯಾಯಮೂರ್ತಿಗಳು ನೋಡಿ ಇದೆಲ್ಲ ನೋಡಿ ಬೇಲ್ ಕೊಡ್ಬೋದು. ಇವರೆಲ್ಲ ಅಂದ್ಕೊಂಡಂಗಲ್ಲ, ನ್ಯಾಯಾಲಯ ನ್ಯಾಯ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ, ನನಗೆ ನಂಬಿಕೆ ಇದೆ.
ಸರಿ, ಇಂಡಸ್ಟ್ರಿಗೆ ದರ್ಶನ್ ಅವರು ಇಲ್ಲದ ಈ ಸಂದರ್ಭ ದೊಡ್ಡ ಲಾಸು, ಮತ್ತೊಬ್ಬ ಆ ಥರ ಹುಟ್ಟು ಬರೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಪೋಸ್ಟ್ಗಳು, ಕಮೆಂಟ್ಗಳು ಇದೆಲ್ಲವೂ ಕೂಡ ಸಹಜವಾಗಿ ಕೇಳಿ ಬರ್ತಾ ಇದೆಯಾ ಬರ್ತಾ ಇದೆ. ಹೌದಾ, ಇಂಡಸ್ಟ್ರಿಗೆ ದರ್ಶನ್ ಅವರು ಒಳಗಿರೋದು ಒಳಗಿರೋದು ದೊಡ್ಡ ಮಟ್ಟದ ಲಾಸ್ ಅಂತ ಹೇಳಿ?
ನೂರಕ್ಕೆ ನೂರು ದೊಡ್ಡ ಮಟ್ಟದ ಲಾಸು. ಒಬ್ಬ ರಾಜ್ಕುಮಾರು, ಒಬ್ಬ ವಿಷ್ಣುವರ್ಧನ್, ಒಬ್ಬ ಶಂಕರ್ ನಾಗು, ಒಬ್ಬ ಶಿವಣ್ಣ, ಒಬ್ಬ ರವಿಚಂದ್ರ, ಒಬ್ಬ ಉಪೇಂದ್ರ, ಒಬ್ಬ ವಿಜಿ, ಆಮೇಲೆ ಎಲ್ಲ ಪ್ರತಿಯೊಬ್ಬರು ಒಬ್ಬೊಬ್ಬರೇ. ಅವ್ರಿಗೆ ಆಲ್ಟರ್ನೇಟ್ ಯಾರು ಬರಲ್ಲ. ಇನ್ನೊಬ್ರು ಬಂದಾಗ ಬೇರೆ ಥರ ಇರ್ತದೆ. ಅಂದರೆ ಪ್ರತಿಯೊಬ್ಬರು ಕಲಾವಿದರು ಅವ್ರದ್ದೇ ಆದ ಒಂದು ಇರ್ತದೆ. ಅದರಿಂದ ನಾವು ಯಾರನ್ನೂ ಅಗಲೆಗಲೆಬೋದು. ಪ್ರತಿ ಅವ್ರನ್ನ ಇವ್ರ ಗೋಲ್ಗೆ ಮಾಡ್ಬೋದು, ಇವ್ರನ್ನ ಅವ್ರಿಗೆ. ಎಲ್ಲ ಕಲಾವಿದರು ನಮ್ಮ ಕಲಾವಿದರು. ಸಿನಿಮಾ ಅಂದರೆ ನನ್ನ ಮನೆ. ಅಲ್ಲಿ ದೊಡ್ಡ ಮಗ ಚಿಕ್ಕ ಮಗ ದೊಡ್ಡವನು ಚಿಕ್ಕವನು ಬರಲ್ಲ. ಎಲ್ಲ ಹೆಣ್ಣು ಮಕ್ಕಳು ನಮ್ಮ ಮನೆ, ನಮ್ಮ ಅಕ್ಕ ತಂಗಿ, ನಮ್ಮ ಸಹೋದರರು. ನಾವು ಪಾತ್ರಗಳು ಬಂದ ಪಾತ್ರಕ್ಕೆ ಪಾತ್ರಕ್ಕೆ ಏನು ಕೊಡ್ತೀವಿ ಆ ಪಾತ್ರ ಅವ್ರು ಆಕ್ಟ್ ಮಾಡೋದು ಕೆಲಸ ಅವರು ಅದನ್ನು ಮಾಡ್ತಾರೆ. ಅವರಿಗೆ ಇನ್ನೊಬ್ಬ ಬ ನಿ ಅವ್ರು ಏನಾಗಲ್ಲ, ಒಳ್ಳೇದಾಗುತ್ತೆ ಅಂತ ನಾವು ಯೋಚನೆ ಮಾಡ್ತೀನಿ. ಮೋಸ್ಟ್ಲಿ ಆ ದೇವಿ ಕಾಪಾಡ್ತಾರೆ, ಪರಮ ಪೂಜೆ ಪೂಜೆ ಮಾಡಿ ಚಾಮುಂಡೇಶ್ವರಿ ಕಾಪಾಡ್ತಾರೆ. ನ್ಯಾಯಾಲಯಕ್ಕೆ ಅರ್ಥ ಆದ ಮೇಲೆ ಕ್ಲೀನಾಗಿ ಬೇಲ್ ಕೊಡ್ತಾರೆ. ಇದನ್ನು ಯಾವುದೋ ಒಂದು ಹಿತದೃಷ್ಟಿ ಅದೋ ದೃಷ್ಟಿಯಾಗಿರ್ಬೋದು ಹೋಗಿರ್ಬೋದು. ಆಮೇಲೆ ಅವ್ರು ಬಂದಿದ್ದು ಹೋಗಿದ್ದು ಶಾರ್ಟು ಬೇಕು ಅಂತ ಅದಾಗಿದೆ. ಆಮೇಲೆ ಯಾರೂ ಇಲ್ಲ, ಕೆಲವು ಮಾಧ್ಯಮ ಕೆಲವರು ಅವ್ರು ಆ ಥರ ಅನ್ಕೊಂಡು ನಿಜವಾಗ್ಲೂ ಒಳ್ಳೇನು ಮಾಧ್ಯಮದ ಜೊತೆ ಮಾತಾಡೋಷ್ಟಿತ್ತು. ಸ್ವಲ್ಪ ದಿನ ಆಗಲಿ ಇವೆಲ್ಲ ಬೇಡ, ಈಗ ಹೇಳಿದ್ರೆ ನಾನೇನೋ ಹೇಳ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಯಾರು ಮೀಟ್ ಮಾಡಿಲ್ಲ ಕಾಣಿಸುತ್ತೆ.
ಓಕೆ, ಇವತ್ತು ರಮ್ಯಾ ಅವ್ರದ್ದು ಒಂದು ಆಡಿಯೋ ವೈರಲ್ ಆಗುತ್ತೆ ದರ್ಶನ್ ಅವ್ರ ಬಗ್ಗೆ. ಅವರು ಕೂಡ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಯಾವುದೋ ಸಿನಿಮಾ ಶೋ ಸೆಟ್ಟಲ್ಲಿ ಅವ್ರ ಲೈಫ್ ಬಗ್ಗೆ ಹೇಳ್ಕೊಂಡಿದ್ರು, ನನಗೆ ತುಂಬಾ ಒಳ್ಳೆ ವ್ಯಕ್ತಿ, ಯಾಕೆ ಹಿಂಗೆ ಮಾಡ್ಕೊಂಡ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾದವು. ಬಟ್ ಎಲ್ಲೂ ಕೂಡ ದರ್ಶನ್ ಅವರು ಅಷ್ಟೆಲ್ಲ ಅವ್ರಿಗೆ ಅಶ್ಲೀಲ ಫೋಟೋಗಳನ್ನ, ಅಶ್ಲೀಲ ಪ್ರೈವೇಟ್ ಫೋಟೋಗಳನ್ನ ಅವ್ರ ಅಭಿಮಾನಿಗಳು ತೆಗೆದು ಅವ್ರಿಗೆ ಕಳಿಸಿದ್ದಾರೆ. ಎಲ್ಲೂ ಕೂಡ ಸುಮ್ಮನಿರಪ್ಪ ಅಂತ ಹೇಳಲೇ ಇಲ್ಲ. ಇವೆಲ್ಲ ಮಾಡ್ಬಿಟ್ಟು ಒಳ್ಳೆಯವ್ರು ಆಗ್ಬೋದಿತ್ತಲ್ಲ, ಜನಕ್ಕೆ ಜನರಿಗೆ ಓ ದರ್ಶನ್ ಪರವಾಗಿಲ್ಲಪ್ಪ ಮೌನ ಮುರಿದ್ರು ಅಂತ ಅನ್ಸ್ಕೋಬೋದಿತ್ತು, ಯಾಕೆ ಇಂಥವೆಲ್ಲ ಮಾಡಲ್ಲ ಅಂತ ಹೇಳಿ ಬರೀ ಈ ಥರ ಗೂಂಡಗಳ ಜೊತೆ ಕಾಣಿಸ್ಕೊಳ್ಳೋದು, ಪಾರ್ಟಿ, ಪಬ್ಬು ಅಥವಾ ಇನ್ನೊಂದು ಯಾವುದು ಯಾವ್ದು ಮಾಡಬೇಡಿ ಅಂತ ಅಂಥದ್ರಲ್ಲೇ ದರ್ಶನ್ ಅವ್ರು ಕಾಣಿಸ್ಕೊಂಡು ಸುದ್ದಿ ಆಗ್ತಾ ಇದ್ರು. ಏನ್ ಹೇಳ್ತೀರಾ ನೀವು ಅಂತ ಹೇಳಿ?
ಇಲ್ಲ ಇಲ್ಲ, ಅವ್ರು ಥೈಲ್ಯಾಂಡ್ ಹೋದಾಗ ಯಾರೋ ಮೀಟ್ ಮಾಡೋರೆ. ಒಬ್ಬ ನಟ ನಟಿ ಯಾರೇ ಬಂದರು ರೌಡಿಗಳು ಬರ್ತಾರೆ, ಕಲಾವಿದರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ. ಅವ್ರು ಯಾರು ನಾವು ರೌಡಿಗಳು ಪೊಲಿಟಿಕಲ್ ಅಂತ ಗೊತ್ತಿರಲ್ಲ. ಸರ್ ನಾವು ನಿಮ್ಮ ಫ್ಯಾನ್ಸ್ ಅಂತ ಬರ್ತಾರೆ, ಫೋಟೋ ತೊಗೋತಾರೆ, ಸರ್ ಊಟ ಮಾಡೋಣ ಅಂತ ತಿಂತಾರೆ. ಅದನ್ನು ಕೆಲವು ಒಬ್ಬ ಒಂದು ಒಬ್ಬ ಇಪ್ಪತ್ತೈದು ಫೋಟೋ ತೆಗಿತಾರೆ. ಅದೆಲ್ಲ ತಪ್ಪು ಅಂತ ಯಾರು ಹೇಳೋಕ್ಕಾಗಲ್ಲ, ಅದನ್ನು ತಪ್ಪು ಅನ್ನೋ ತಪ್ಪು.
ಅಲ್ಲ, ಈಗ ರಮ್ಯಾ ಅವ್ರ ಬಗ್ಗೆ ನೋಡಿ, ಅಶ್ಲೀಲ ಫೋಟೋ
ಆಮೇಲೆ ಅದು ನಿಜವಾಗ್ಲೂ ಅಶ್ಲೀಲವಾಗಿ ಮಾಡಿದ್ದು ದರ್ಶನ್ ಫ್ಯಾನ್ಸ್ ಅಂತಲೇ ನಾವು ಹೇಳೋಕ್ಕಾಗಲ್ಲ, ನಿಜವಾಗ್ ತಪ್ಪು. ಯಾರೇ ಅಲ್ಲ ದ ಅಲ್ಲ ಅವರ ಅವನು ದರ್ಶನ್ ಸರ್, ಈಗ ನನ್ನ ಒಂದು ಸಾವಿರ ಜನ ಇರ್ತಾರೆ, ಅದಕ್ಕೆ ನಮ್ಮ ಅವ್ನು ಮಾಡಿ ನಾವು ದರ್ಶನ್ ನಾನು ಮಂಜು ಅಭಿಮಾನಿ ತಪ್ಪಲ್ವಾ?
ಒಪ್ಕೊಂಡಿ ಅವ್ರು ಒಪ್ಕೊಂಡಿದ್ದಾರೆ ಸರ್, ಸಿಕ್ಕದವರು ನಾವು ಅವ್ರ ಅಭಿಮಾನಿಗಳು.
ಇವಾಗ ಯಾವನ I D ಎಟ್ಟು ಮೊನ್ನೆ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಶಿವಣ್ಣನ ಬಗ್ಗೆ ಕೆಟ್ಟ ಮಾತಾಡಿದೆ, ಅವನ ಅಭಿಮಾನಿ ನಾವು ವಿಶ್ವನಾಥ ಅಭಿಮಾನಿ ಅಂತ ಹೇಳ್ತೀವ? ಅಂಥವ್ರೆಲ್ಲ ಅವ್ರನ್ನ ನಾವು ಅಭಿಮಾನಿ ಹೋಗಿ ಅವನ ಅವನ ವೈಯಕ್ತಿಕ ವಿಚಾರ. ಅದಕ್ಕೆ ದರ್ಶನ್ ನೀನು ಹಾಕು ಅಂತ ಹೇಳಿ ತಪ್ಪು. ದರ್ಶನ್ ಆಲ್ರೆಡಿ ಉಗಿದವ್ರು ತುಂಬ ಸತಿ, ಯಾರು ನನ್ನ ವಿಷಯದಲ್ಲಿ ಕಾಮೆಂಟ್ ಮಾಡಬೇಡಿ, ಯಾರು ಮಾಡಬೇಡಿ, ದಯವಿಟ್ಟು ಈ ಸಿನಿಮಾ ಇದೆ ನೋಡಿ, ಯಾವುದೇ ಸಿನಿಮಾನು ಕೆಟ್ಟದಾಗ ಬರಿಬೇಡಿ ಅಂತ ಹೇಳಿದ್ದಾರೆ. ನಿಜವಲ್ಲ, not only Darshan, Darshan ಅಂತ ಕಲಾವಿದರು ಒಬ್ಬ ರಮ್ಯ ಮಾಡಿದವ್ರು ಗೊತ್ತಿಲ್ವಾ ರಮ್ಯ ಅವರು ಅಂತ. ಆಮೇಲೆ Ramya straight forward very good girl, ಒಳ್ಳೆ ಹೆಣ್ಣು ಮಗು. ಅವರು ಅಂತಾರೆ ಯಾವುದೇ ಹೆಣ್ಣು ಮಗು ಆಗಲಿ, ಯಾವುದೇ ಯಾರಿಗೇ ಆಗಲಿ ಬೈಬಾರ್ದು, ಮಾಡಬಾರ್ದು. ಮಾಡಿದ್ರೆ ಈಗ ಅನುಭವಿಸ್ತಾವ್ರಲ್ವ, ಅದು ಸಿಕ್ ಈಗ ಅವ್ರು ಮಾಡಿದ್ದಕ್ಕೆ ಒಳ್ಳೇದಾಯ್ತಲ್ವ, ಮುಂದಕ್ಕೆ ಇನ್ಯಾರು ಮಾಡೋಲ್ವಲ್ಲ ಆಗುತ್ತೆ ಅಂತ ಕೇಳ್ತಾರೆ.
ಸರ್, ಇನ್ನೊಂದು ಈಗ ಗಮನಿಸ್ಬೋದು, ಒಂದು ಹೆಣ್ಣು ಸಂಸಾರ ಕಣ್ಣು ಹಾಕ್ತಾಳೆ, ಅಥವಾ ಏನೋ ಆ ಸ್ವಲ್ಪ ಲಯಗೆ ತಪ್ಪಿದ್ರೆ ಮಣ್ಣು ಹಾಕ್ತಾಳೆ ಅಂತ ಹೇಳಿ. ಇವ್ರ ಲೈಫಲ್ಲಿ ಹೆಣ್ಣೇ ತೊಂದರೆ ಆಗಿದೆ ಅವ್ರಿಗೆಲ್ಲ. ಪ್ರತಿ ಸಲವೂ ಕೂಡ ಹೆಣ್ಣಿನಿಂದಲೇ, ಫಸ್ಟ್ ಅವ್ರ ವೈಫಿಂದ ಜೈಲಿಗೆ ಹೋದ್ರು, ಅಗೇನ್ ಇವ್ರ ಕಡೆಯಿಂದ ಅಂದ್ರೆ ಎಲ್ಲವೂ ಕೂಡ ಹೆಣ್ಣಿನಿಂದಲೇ ಆಗ್ತಾ ಇದೆ. ಸ್ವಲ್ಪ ಹೆಣ್ಣಿಂದ ಇವ್ರು ದೂರ ಇದ್ರೆ ಒಳ್ಳೇದಾ ಅಂತ ಹೇಳಿ.
ಹೆಣ್ಣಿಂದ ದೂರ ಬರಬಾರ್ದು. ಹೆಣ್ಣನ್ನ ಆದಿಶಕ್ತಿ, ಪರ ಪರಮಶಕ್ತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಹೆಣ್ಣನ್ನು ದೈವಿ ದೇ ದೇವಿ ಅಂತ ಹೇಳ್ಕೊಬೋದು, ಎಲ್ಲ ತಿಳ್ಕೊಬೋದು. ಅದನ್ನು ನಾವು ಹೆಣ್ಣನ್ನು ಗೌರವಿಸ್ಬೇಕು, ಪೂಜಿಸಬೇಕು. ಅದು ಈ ಭಾರತ ಮಣ್ಣನ್ನು ಹುಟ್ಟಿದ ಮೇಲೆ ಹೆಣ್ಣನ್ನು ಯಾವತ್ತೂ ಹಗುರವಾಗಿ ನೋಡಬಾರ್ದು, ಹಗುರವಾಗಿ ಮಾಡಬಾರ್ದು. ಅದು ನನ್ನ ಧರ್ಮ. ನಾವು ಅದನ್ನ ಹೇಳೋದು, ಯಾವುದೇ ಹೆಣ್ಣನ್ನು ಪ್ರೀತಿಯಿಂದ ಗೌರವಿಸಿ, ಪ್ರೀತಿಸಿ, ರೆಸ್ಪೆಕ್ಟ್ ಕೊಡಿ. ಅದು ಹೆಣ್ಣಾಗಲಿ ಹೆಣ್ಣಾಗಲಿ ತಾಯಿ ಆಗಲಿ, ಯಾವುದೇ ತಾಯಿ ಬಗ್ಗೆ ಆಗಲಿ, ಯಾವುದೇ ಹೆಣ್ಣು ಆಗಲಿ, ಎಲ್ಲ ನನ್ನ ಅಕ್ಕ ತಂಗಿದರು. ಅದರಿಂದ ಆ ರೀತಿ ಯಾರು ಮಾಡಬೇಡಿ, ಮಾಡೋಕೆ ಮಾಡ್ಲೋಕು ಯಾವುದೇ ಅಭಿಮಾನಿ ಆಗಲಿ, ಯಾರೇ ಅಭಿಮಾನಿ, ನೀನು ಎಂಥ ಕಟ್ಟ ಅಭಿಮಾನಿ ಅಂತ ನಿನ್ನ ಅಭಿಮಾನಿ ಇಲ್ಲ, ನೀನು ದ್ರೋಹಿ ಅಂತ ಹೇಳಕ್ಕೆ ಇಷ್ಟ.
ಓಕೆ, ನೀವು ದರ್ಶನ್ ಅವರು ಹೊರಗೆ ಬರೋ ಇದರಲ್ಲಿ ವಿಜಯ ವಿಜಯಲಕ್ಷ್ಮಿ ಅವ್ರ ಜೊತೆ ನಿಂತ್ಕೋತೀರಾ? ಅವ್ರೇನೋ ಸಪೋರ್ಟ್ ಕೇಳಿದಾರಾ? ಆ, ಹೇಗೆ ಅಂತ ಹೇಳಿ ನಿಮ್ಮ ಬೆಂಬಲ ಹೇಗಿರುತ್ತೆ ಅಂತ ಹೇಳಿ.
ಅಮ್ಮ, not only Vijayalakshmi, ಆ ಸ್ಥಾನದಲ್ಲಿ ಯಾರಿಗೆ ಅನ್ಯಾಯ ಆದರೂ ನಾನು ಜೊತೇಲಿರ್ತೀನಿ, ನಾನು ನ್ಯಾಯದ ಪರವಾಗಿರ್ತೀನಿ, ಓಡಾಡ್ತೀನಿ, ನಾನು ಕಲಾ ಸಹಾಯ ಮಾಡ್ತೀನಿ, ಇಲ್ಲ ನಾನು ದೂರ ಇರ್ತೀನಿ.
ಓಕೆ
ನಾನು ಯಾರನ್ನು ಏನು ಅಪೇಕ್ಷೆ ಪಡಲ್ಲ. ಆ ಹೆಣ್ಣು ಮಗುನ ವಿಜಯಲಕ್ಷ್ಮಿ ನಮ್ಮ ಅಕ್ಕ ತಂಗಿನೇ, ಅವಳಿಗೂ ನೋವಾಗಿದೆ. ಇವತ್ತು ಯಾರಿಗೇ ಆಗಲಿ ನೋವಾಗಿದ್ದೆ, ಆ ನೋವನ್ನ ಬೇಗ ಭರಿಸೋ ಶಕ್ತಿ ಕೊಟ್ಟ ಭಗವಂತ ದಯವಿಟ್ಟು ಬೇಗಲಾಗಲಿ, ಒಳ್ಳೇದು ಮಾಡಲಿ. ನ್ಯಾಯಾಲಯ ದಯವಿಟ್ಟು ಕೂಡಲೇ ತೀರ್ಮಾನ ತೊಗೊಂಡು ಒಂದು ಒಳ್ಳೆ ರೀತಿ ಸಿಗುತ್ತೆ, ನ್ಯಾಯ ಸಿಗುತ್ತೆ. ನಂಗೆ ನ್ಯಾಯದ ಮೇಲೆ ನಂಬಿಕೆ ಇದೆ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
ಓಕೆ, ವಿಷ್ಣುವರ್ಧನ್ ಸಮಾಧಿ ಸಂಬಂಧ ಸಂಬಂಧಪಟ್ಟಂತೆ ನಾಳೆ ಅನಿರುದ್ಧ ಅವರು ಅಭಿಮಾನಿಗಳನ್ನ ಕರೆದಿದ್ದಾರೆ. ನೀವು ಅವರ ಅಪ್ಪಟ ಅಭಿಮಾನಿಗಳು, ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರೀತಿ ಮಾಡ್ತೀರಾ ಅವ್ರನ್ನ. ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಅದ್ರ ಬಗ್ಗೆ ಈ ಮೊನ್ನೆ ಈ ಡೆಮಾಲಿಷ್ ಮಾಡಿದೆಲ್ಲ ಸರ್ವೆ ಮಾಡ್ತಾ ಇದ್ದೀನಿ. ಯಾರ್ಯಾರು ಏನೇನು ಮಾಡಿದರೆ, ಯಾವ್ಯಾವ ಅಭಿಮಾನಿಗಳು ಏನೇನು ಇರ್ತದೆ ಅದೆಲ್ಲ ಕೂತ್ಕೊಂಡು ಪರಿಶೀಲನೆ ಮಾಡ್ಬಿಟ್ಟು ನಾಳೆ ಹೋಗ್ಬೇಕು. ಅದೇನು ಹೋಗೋದು ನಾನು ಮನೆ ಬಿಡಿ, ನಾನು ಅವ್ರು ಕರೆದ್ರೆ ಹೋಗೋರು ಅಂತಲ್ಲ, ಅದಕ್ಕೆ ನಾನು ಹೋಗಲ್ಲ. ಯಾವ ಬೇಕು ಅಂದರೆ ನಾನು ಅತಿ ಶೀಘ್ರ ಅದನ್ನು ಏನಾಗಿದೆ ಆ ಸಮಾಧಿ ಬಗ್ಗೆ, ಅದು ಇಷ್ಟು ದಿನ ನಾವು ಜೊತೆ ಹಿಂದೆ ಇದ್ದು ಅಭಿಮಾನಿಗಳು ಏನು ಮಾಡೋರೆ, ಯಾಕೆಂದರೆ ಅದಕ್ಕೆಲ್ಲ ತುಂಬ ಶ್ರಮ ಇದೆ, ಅಲ್ಲಿ ಮಾಡೋಕೆ ಸುಲಭ ಅಲ್ಲ. ಅದರಿಂದ ಏನು ಮಾಡೋಕೆ ನಾನು ತೀರ್ಮಾನ ಮಾಡಿ ನಾನು ಸಿಗ್ತೀನಿ, ಹೇಳ್ತೀನಿ. Thank you.
S, ಇದು ಕೆ ಮಂಜು ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.